ಸರ್, ನಮ್ಮ ಮಿಸಸ್ಗೆ ಬಾಡಿ ಫುಲ್ಲು ಇಚ್ಚಿಂಗ್ ಆಗ್ಬಿಟ್ಟಿದೆ ಸರ್, ತುಂಬಾ ಕೆರೆತ. ಇವತ್ತು ನಿನ್ನೆಯಿಂದ ಶುರು ಆಯ್ತು. ಅದಕ್ಕೆ ಯಾವ colornumerology ಹಾಕ್ಬೋದು ಅಂತ ಕೇಳಲಿಕ್ಕೋಸ್ಕರ ಮಾಡಿದೆ ಸರ್.
ನ್ಯೂಮರಾಲಜಿ ಬಾಡಿ ಇಚ್ಚಿಂಗ್ ಬೆಳಿಗ್ಗೆ ರಾತ್ರಿ ಯಾವಾಗ ಜಾಸ್ತಿ ಆಗುತ್ತೆ?
ಸರ್, ಇಡೀ ಫುಲ್ ಡೇ ಇರುತ್ತೆ ಸರ್, ನೈಟ್ ಅಲ್ಲೂ ಇರುತ್ತೆ. ಆ, ಇದು ಕಾಲು ಕೆಳಗಡೆ ಸರ್, ಹಿಂಭಾಗ ತುಂಬಾ ಕೆರೆತ ಆಗ್ತಾ ಇದೆ ಅಂತ ಹೇಳಿದ್ರು.
ಹ್ಮ್.
ಕೈನು ಕೈನೂ ಸಹ ಮತ್ತೆ ದೇಹದಲ್ಲೂ ಸಹ ಶುರು ಆಗಿದೆ ಸರ್. ಫುಲ್ ಡೇ ಇಚ್ಚಿಂಗ್.
ದೇಹದಲ್ಲಿ
ಈ ಬೆಳಗ್ಗೆ ಬೆಳಗಿನ ಜಾವ ಜಾಸ್ತಿ ಆಯ್ತು ಸರ್ ಅದು.
ಬೆಳಗಿನ ಜಾವ ಅಂದ್ರೆ it's A lung meridian. ನೀವಿಲ್ಲಿ ನಂಬರ್ ಒನ್ ಪರ್ಪಲ್ ಹಾಕಿ.
Okay sir, number one purple.
Number one purple, number one purple two days hockey. Next two days number two sky blue.
Okay sir.
ಎರಡ್ ಎರಡ್ ನಂಬರ್ ಹಾಕಿ, ನಿಮ್ಗೆ ಆಲ್ಮೋಸ್ಟ್ ನಾರ್ಮಲ್ ಆಗುತ್ತೆ.
Sir, small finger ಅಲ್ಲಿ ಕೆಳಗಡೆ ಅನ್ನ sir, third joint sir.
third ಜಾಯಿಂಟ್ಗೆ number one purple ಎರಡು ದಿವಸ, ನಂಬರ್ ಟೂ ಸ್ಕೈ ಬ್ಲೂ ಎರಡು ದಿವಸ.
Thank you sir.